ಪ್ರತಿಯೊಂದು ಪುಡಿ ಮಾಡಿ ಕಾಂಪೋಸ್ಟ್ ಮಾಡಿ ಡಿಕಂಪೋಸ್ ಮಾಡಿ ಗೊಬ್ಬರ ಮಾಡುತ್ತೆ ಸರ್. ಇದು ಒಂದು ಅಡಿಕೆ ಪಟ್ಟೆಗೆ ಅಂತಾನೆ ಒಬ್ರು ತಗೊಂಡೋಗಿದ್ದಾರೆ, ಸಿಪ್ಪೆ ಮಟ್ಟೆಗೆ ಕೊಬ್ಬರಿ ಮಟ್ಟೆಗೆ ಅಂತಾನೆ ಒಬ್ರು ತಗೊಂಡೋಗಿದ್ದಾರೆ, ಇನ್ನೊಂದು ಆಲ್ ಇನ್ ಒನ್ ತೋಟಗಳ ಒಬ್ರು ಇಟ್ಕೊಂಡಿದ್ದಾರೆ. ತಗೊಂಡೋಗಿರೋರು ಇನ್ನೂ ಎರಡು ಬೇಕು ಅಂತ ಕೇಳ್ತಿದ್ದಾರೆ ಸರ್. ತುಂಬಾ ಡಿಮ್ಯಾಂಡ್ ಇದೆ. ಪೆಟ್ರೋಲ್ ಇಂಜಿನ್ ಇದು ಒಂದು ಗಂಟೆಗೆ ಒಂದು ಲೀಟರ್ ಕನ್ಸಂಪ್ಷನ್ ಬರ್ತಿದೆ ಇದು ಸರ್. ಇದು ಮೂವೇಬಲ್ ಇದೆ, ಇದು ಈ ತರ ಎಲ್ಲಿ ಬೇಕಾದ್ರೂ ಮೂವ್ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ಬೋದು ಸರ್. ಇದು ಬಂದ್ಬಿಟ್ಟು ಹೊಸ ಪ್ರಾಡಕ್ಟ್ ವುಡ್ ಚಿಪ್ಪರ್ ಅಂತ. ಇವಾಗ ತೋಟಗಳಲ್ಲಿ ರೈತರಿಗೆ ಎಡಮಟ್ಟೆ, ಸೋಗೆ, ತೆಂಗಿನ ಮಟ್ಟೆ, ಅಡಿಕೆ ಮಟ್ಟೆ ಪ್ರತಿಯೊಂದು ಪುಡಿ ಮಾಡಿ ಕಾಂಪೋಸ್ಟ್ ಮಾಡಿ ಡಿಕಂಪೋಸ್ ಮಾಡಿ ಗೊಬ್ಬರ ಮಾಡುತ್ತೆ ಸರ್. ಇದು ಇದು ಬಂದ್ಬಿಟ್ಟು ಫೋರ್ಟೀನ್ ಎಚ್ ಪಿ ವೈಮಾ ಇಂಜಿನ್ ಅಂತ. ಇದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ನಾಲ್ಕು ಲೀಟರ್ ಕೆಪಾಸಿಟಿ ಟ್ಯಾಂಕ್ ಬರುತ್ತೆ. ಮತ್ತೆ ಸ್ಟಾರ್ಟರ್ ಸರ್, ರೀಕೈಲ್ ಸ್ಟಾರ್ಟರ್ ಇದು. ಇದು ಎಡಮಟ್ಟೆ, ಸೋಗೆ ಮತ್ತೆ ರೈತರಿಗೆ ಅನುಕೂಲ ಆಗುತ್ತೆ ಸರ್. ಇವಾಗ ಟ್ಯಾಕ್ಟ್ರಿಲೆಲ್ಲ ಶ್ರೆಡರ್ ಅಂತ ಏನ್ ಬಂದಿದೆ ಅದ್ರ ಬದಲು ಇವಾಗ ವುಡ್ ಚಿಪ್ಪರ್ ಅಂತ ಯೂಸ್ ಮಾಡ್ತೀವಿ ನಾವು. ಅದು ಟ್ಯಾಕ್ಟ್ರಿ ಬೇಕು, ಅದಕ್ಕೆ ಡೀಸೆಲ್ ಬೇಕು, ಅದಕ್ಕೆ ಪಿ ಟಿ ಹಾಕೊಂಡು ಅದನ್ನ ರನ್ ಮಾಡೋಕ್ಕೆ, ಮತ್ತು ಅದು ಮತ್ತೆ ಇದು ಹಸಿದು ಒಣಗಿದ್ದು ಎರಡನ್ನೂ ಹಾಕ್ಬೋದು ಸರ್ ಇದರಲ್ಲಿ. ಸರ್ ಇದು ಬಂದ್ಬಿಟ್ಟು ಪೆಟ್ರೋಲ್ ಇಂಜಿನ್ ಸರ್. ಇದು ಒಂದು ಗಂಟೆಗೆ ಒಂದು ಲೀಟರ್ ಕನ್ಸಂಪ್ಷನ್ ಬರ್ತಿದೆ ಇದು. ರೈತರ ಹತ್ರ ಫೀಡ್ಬ್ಯಾಕ್ ತಗೊಂಡಿದ್ದು ಒಂದು ಗಂಟೆಗೆ ಒಂದು ಲೀಟರ್ ಬರ್ತಿದೆ. ಹಸಿದು ಒಣಗಿದ್ದು ಪ್ರತಿಯೊಂದು ಏನು ಎಡಮಟ್ಟೆ, ಸೋಗೆ, ಅಡಿಕೆ ಮಟ್ಟೆ, ಸಿಪ್ಪೆ ಮಟ್ಟೆ, ಬಾಳೆದು ಎಲ್ಲದನ್ನು ಹಾಕ್ಬೋದು ಸರ್ ತೋಟಕ್ಕೆ.
ಕನ್ಸಂಪ್ಷನ್ ಯಾವ ಥರ
ಕನ್ಸಂಪ್ಷನ್ ಒಂದು ಲೀಟ್ರಿಗೆ ನೀವು ಎಡಮಟ್ಟೆನೇ ಹೊಡಿತಿದ್ರೆ ಒಂದೂವರೆ ಲೀಟ್ರ್ ಹೋಗುತ್ತೆ ಸರ್ ಒಂದು ಗಂಟೆಗೆ. ಬರೀ ಎಡಮಟ್ಟೆ ಮಿಕ್ಸ್ ಕೊಡ್ತಿದ್ರೆ ಒಂದು ಲೀಟ್ರ್ ಹೋಗುತ್ತೆ ಸರ್ ಒಂದು ಗಂಟೆಗೆ.
ಸರ್? ಇದನ್ನ ಬಾಡಿಗೆ ಕೊಡ್ಬೋದಾ
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೋದು ಬಾಡಿಗೆಗೆ. ಇವಾಗ ಓನ್ ಯೂಸಿಗೆ ಅಂತ ತಗೊಂಡಿರ್ತಾರೆ, ಬೇಡ ಅಂದ್ರೆ ಇವಾಗ ಸ್ಟ್ರೆಡರ್ ಅಂತೆಲ್ಲ ಟ್ಯಾಕ್ಟ್ರಿ ತಗೊಂಡು ಹೋಗ್ತಾರೆ, ಅದಕ್ಕೆ ಸಪ್ರೇಟ್ ಟ್ಯಾಕ್ಟ್ರಿ ಬೇಕು. ಇದು ಒಂದು ಹತ್ರ ಇಟ್ಕೊಂಡು ಆರಾಮಾಗೆ ಬಾಡಿಗೆ ಇದು ಮಾಡ್ಬೋದು ಸರ್. ರೈತರುಗಳು ಬೇರೆಯವ್ರಿಗೆ ಬಾಡಿಗೆ ಕೊಡ್ಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು ಇದರಲ್ಲಿ.
ಸರ್? ಇದು ವಾರಂಟಿ ಎಲ್ಲ ಯಾವ ಥರ
ಸರ್ ವಾರಂಟಿ ಮ್ಯಾನುಫ್ಯಾಕ್ಚರ್ ಡಿಫಾಲ್ಟ್ ಏನೇ ಬಂದರೂ ಒನ್ ಇಯರ್ ವಾರಂಟಿ ಬರುತ್ತೆ. ಅದು ಬಿಟ್ಟರೆ ಕಸ್ಟಮರ್ ವೈಸ್ ಬಂದ್ಬಿಟ್ರು ಏನೇ ಇದ್ರು ಸ್ಪೇರ್ಸು ಸರ್ವಿಸ್ ಎಲ್ಲ ನೋಡ್ಕೊಂತೀವಿ ಸರ್. ತುಂಬ ದೂರದವ್ರಿಗೆ ಕೊಟ್ಟಿದ್ರೆ ನಾವೇ ಕೊಟ್ಟಿದ್ರೆ ನಾವೇ ಅಟೆಂಡ್ ಮಾಡ್ಕೊಡ್ತೀವಿ. ವಿಡಿಯೋ ಕಾಲೆಲ್ಲ ಆಯಿತು, ಸ್ಪೇರ್ಸ್ ಏನಾದ್ರು ಹೋಗಿದ್ರೆ ನಾವು ಬಸ್ಸಿಗೆ ಹಾಕ್ಕೊಡ್ತೀವಿ. ಇದನ್ನು ಬೇಕಾದ್ರೆ all over Karnataka we are ಎಲ್ಲ ಡಿಸ್ಪ್ಯಾಚ್ ಮಾಡ್ಕೊಡ್ತೀವಿ ಸರ್.
ಸರ್? ಇದುವರೆಗೆ ಕೊಟ್ಟಿದ್ದೀರಲ್ಲ, ಕಸ್ಟಮರ್ ರೆಸ್ಪಾನ್ಸ್ ಯಾವ ಥರ ಇದೆ?
ಸರ್ ಕಸ್ಟಮರ್ ರೆಸ್ಪಾನ್ಸು ತುಂಬ ಚೆನ್ನಾಗಿದೆ. ಕಸ್ಟಮರ್ಸ್ ತಗೊಂಡೋಗಿರೋರು ಇನ್ನೂ ಎರಡು ಬೇಕು ಅಂತ ಕೇಳ್ತಿದ್ದಾರೆ ಸರ್. ಇದು ವುಡ್ ಚಿಪ್ಪರ್ ತುಂಬ ಡಿಮ್ಯಾಂಡ್ ಇದೆ, ಬೇಗ ಬುಕ್ ಮಾಡ್ಕೋಬೇಕಾಗುತ್ತೆ ಸರ್.
ಅವರೆಲ್ಲ ಏನೇನಕ್ಕೆ ಬಳಸ್ತಾ ಇದ್ದಾರೆ?
ಸರ್ ಅವು ಒಂದೊಂದು ಕಸ್ಟಮರ್ ಒಂದೊಂದಕ್ಕೆ ಒಂದೊಂದು ಅಡಿಕೆ ಪಟ್ಟೆಗೆ ಅಂತಲೇ ಒಬ್ರು ತಗೊಂಡೋಗಿದ್ದಾರೆ, ಸಿಪ್ಪೆ ಮಟ್ಟೆಗೆ ಕೊಬ್ಬರಿ ಮಟ್ಟೆಗೆ ಅಂತಲೇ ಒಬ್ರು ತಗೊಂಡೋಗಿದ್ದಾರೆ, ಇನ್ನೊಂದು ಆಲ್ ಇನ್ ಒನ್ ತೋಟಗಳ ಒಬ್ರು ಇಟ್ಕೊಂಡಿದ್ದಾರೆ. ಎಲ್ಲ ಕಸ್ಟಮರ್ಗಳು ಒಂದೊಂದು ಇದು ಮಾಡ್ತಿದ್ದಾರೆ.
ಎರೆಹುಳ ಗೊಬ್ಬರ ಆ ಥರದಲ್ಲಿ ಬಳಸ್ತಾರೆ.
ಹೌದು ಸರ್, ಎರೆಹುಳ ಗೊಬ್ಬರ, ಈಗ ಮಾಮೂಲಿ ಸಾವಯವ ಗೊಬ್ಬರ ಕಡಿಟ್ ಆಗ್ಬೋದು ಸರ್. ಇದು ಇದು ಬೇಸ್ ಏನಿದೆ, ಈ ಬೇಸಲ್ಲಿ ಏನೇ ಐಟಮ್ ಹೋದ್ರು ಈ ಬೇಸಿಂದ ಬೇಸಷ್ಟು ಇದಿರ್ಬೇಕು ಸರ್. ಬೇಸಿಂದ ಅಗಲ ಬಂದ್ರೆ ಸಿಗಾಕಳುತ್ತೆ, ಬೇಸಿಂದ ಸ್ವಲ್ಪ ಕಡಿಮೆ ಇದ್ರೆ ಎಡಮಟ್ಟೆ ಆದ್ರೆ ಒಂದು ಸ್ವಲ್ಪ ಸಿಗ್ದಾಕ್ಬೇಕಾಗುತ್ತೆ. ಹಳೆ ಮರದಾದ್ರೆ ಸ್ವಲ್ಪ ಸಣ್ಣದಿರುತ್ತೆ, ಸಸ್ಮರ ಸ್ವಲ್ಪ ಅಗಲ ಇರುತ್ತೆ, ಅದನ್ನ ಸ್ವಲ್ಪ ಸಿಗ್ಬಿಟ್ಟು ಹಾಕಿದ್ರೆ ನಡೆಯುತ್ತೆ ಸರ್, ಏನಾಗಲ್ಲ ಸರ್. ಇದು ಮೂವೇಬಲ್ ಇದೆ, ಇದು ಈ ತರ ಎಲ್ಲಿ ಬೇಕಾದ್ರೂ ಮೂವ್ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ಬೋದು. ಇದು ಅವೈಲಬಿಲಿಟಿ ಬಂದ್ಬಿಟ್ಟು ಶ್ರೀ ಸಿದ್ದೇಶ್ವರ ಅಗ್ರಿ ಸ್ಪೇರ್ಸ್ ಕಡೂರು ಸರ್. ಕಡೂರಿಗೆ ಬಂದ್ಬಿಟ್ಟು ಕಾಲ್ ಮಾಡಿದ್ರೆ ನಾವು ಅಡ್ರೆಸ್ ಹೇಳ್ತೀವಿ. ಇಲ್ಲಾಂದ್ರೆ ಬೇಡ ನಮಗೆ we are L ಅಲ್ಲೇ ಹಾಕ್ಕೊಡಿ ಅಂತಂದ್ರೆ ಪೇಮೆಂಟ್ ಮಾಡಿದ್ರೆ ನಾವು we are L ಅಲ್ಲೇ ಹಾಕ್ಕೊಡ್ತೀವಿ ಸರ್. We are L ಅಲ್ಲಿ ಹಾಕ್ಕೊಟ್ಟು ಎಲ್ಲರ ನಂಬರ್ ಕಳ್ಸ್ಕೊಡ್ತೀವಿ ಸರ್ ನಾವು. ಸರ್ ಇದು ಮತ್ತೆ ಎಲ್ಲ ರೈತರಿಗೂ ತುಂಬ ಅನುಕೂಲ ಆಗ್ತಿದೆ. ಈ ಥರ ನೋಡಿ ಸರ್, ನೋಡ್ಬೋದು ಸರ್ ನೀವು, ಈ ಥರ ಪೌಡರ್ ಆಗ್ತಿದೆ ಎಲ್ಲ ಅದು.
ಇವಾಗ ಮಳೆ ಬಂದ್ಬಿಟ್ಟು ಈಗ ತೋಟದಲ್ಲೆಲ್ಲ ಅಡಿಕೆ ಸೊಗೆ ಅದು ಸ್ವಲ್ಪ ನೆಂದಿರುತ್ತೆ, ಅದನ್ನು ಒಂದೇ ಸಲ ಹಾಕ್ತಿದ್ದಾರೆ ಇವಾಗ ರೈತರು. ಒಂದು ಕಂಪ್ಲೇಂಟ್ ಏನು ಹೇಳ್ತಿದ್ದಾರೆ ಅಂತಂದರೆ ಅದು ಸಿಗಾಕಳತ್ತೆ ಅಂತ ಹೇಳ್ತಿದ್ದಾರೆ. ಸ್ವಲ್ಪ ಒಣಗಿದ್ದು ಹಾಕಿದ್ರೆ ಫುಲ್ ನೀಟಾಗಿ ಎಲ್ಲ ಇದಾಗುತ್ತೆ ಸರ್. ಇವಾಗ ಮಳೆ ಬಂದು ಮಾರನೇ ದಿವಸನೇ ಹೊಡೆದ್ರೆ ಅದೆಲ್ಲ ಆಗಲ್ಲ, ಗೊತ್ತು. ಇನ್ನೇನು ಫುಲ್ ಹಸಿ ಆಗುತ್ತೆ, ವೆಟ್ಟಾಗುತ್ತೆ, ಬ್ಲೇಡ್ಸಿಗೂ ನೀಟಾಗಿ ಸಿಗಲ್ಲ, ಕಟ್ಟಾಗಲ್ಲ ನೀಟಾಗಿ, ಅದೊಂದು ಇದಾಗುತ್ತೆ ಅಷ್ಟೇ ಸರ್. ಅದು ಬಿಟ್ಟರೆ ಏನೂ ಕಂಪ್ಲೇಂಟ್ ಇಲ್ಲ ಸರ್.
ಸರ್, ಇದು ಎಷ್ಟು ವೆಯ್ಟ್ ಇದೆ?
ಇದು ಬಂದ್ಬಿಟ್ಟು ಒನ್ ಫಾರ್ಟಿ ಕೆ ಜಿಸ್ ಬರುತ್ತೆ.
ಒನ್ ಫಾರ್ಟಿ ಆರಾಮ ಮೂವಬಲ್ ಇದೆ.
ಹೌದು ಹೌದು, ಆರಾಮ ಮೂವ್ ಸರ್. ಇದು ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ವೆಯ್ಟ್ ಲಾಸ್ ಸರ್, ಜಾಸ್ತಿ ವೆಯ್ಟ್ ಕಾಣಿಸಲ್ಲ. ವೀಲಲ್ಲೇ ಮೂವ್ ಇರುತ್ತಲ್ಲ, ಜಾಸ್ತಿ ವೆಯ್ಟು ಏನು ಅನ್ಸಲ್ಲ ಸರ್. ಇದು ಆರಾಮಾಗಿ ಮೂವ್ ಮಾಡ್ಕೊಂಡು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು.